ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಈ ದಿನ ನಾವು ಸಂಕೇಶ್ವರದ ಪುರಸಭೆಯಲ್ಲಿದ್ದೇವೆ. ಈ ದಿನ ನೀವು ನೋಡಿದರೆ ಇಲ್ಲಿ ನೋಡಿ, ವಿಜಯ್ ಮಹಾಂತೇಶ್ ಹೂಗಾರ್ ಸರ್ ಮುಖ್ಯಾಧಿಕಾರಿಯವರು ಹುಕ್ಕೇರಿಗೆ ಬಿಸಿ ಇದೆ ಅಂತ ಹೋಗಿದ್ದಾರೆ. ಆದರೆ ತಾವು ನೀವು ನೋಡ್ಬೋದು, ಒಳಗಡೆ ಬನ್ನಿ. ಇಲ್ಲಿ ಯಾವ ರೀತಿಯಾಗಿ ಎ ಸಿ ಸ್ಟಾರ್ಟ್ ಮಾಡಿದ್ದಾರೆ. ಆ ಎ ಸಿನ ನೋಡಿ, ಎ ಸಿ ಹೇಗೆ ಸ್ಟಾರ್ಟ್ ಮಾಡಿದ್ದಾರೆ. ಎ ಸಿ ಸ್ಟಾರ್ಟ್ ಇದೆ, ತುಂಬಾ ಕೋಲ್ಡ್ ಇದೆ, ಎಷ್ಟೋ ಚಳಿ ಇದೆ, ತುಂಬಾ ತುಂಬಾನೇ ಚಳಿ ಇದೆ. ಆದ್ರೆ ಇವರೆಲ್ಲ ಎ ಸಿ ಅದು ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಯಾರು ಇಲ್ಲ, ಚೇರ್ಗಳು ಕೂಡ ಯಾವ ದಿಕ್ಕಿನಲ್ಲಿದೆ. ಅದ್ರ ಜೊತೆಗೆ ಕರೆಂಟ್ ನೋಡಿ, ಟ್ಯೂಬ್ಲೈಟ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅಥವಾ ಇಲ್ಲಿ ಯಾರು ಒಬ್ಬರು ತಮ್ಮ ಸಿಪಾಯಿ ಏನೂ ಇಲ್ಲ. ಈ ಕುರ್ಚಿ ಮೇಲೆ ಮೋಸ್ಟ್ಲಿ ಸಿಪಾಯಿ ಅವರು ಇರಬೇಕು. ಅವರಿಲ್ಲ ಅಂದ್ರೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವರು ಇವೆಲ್ಲ ಸ್ವಿಚ್ ಆಫ್ ಮಾಡಬೇಕು. ಇದಕ್ಕೆ ಏನಾದರೂ ಒಂದು ಇದಿರಬೇಕು. ಏನೂ ಇಲ್ಲ, ಹಾಗೆ ಕಂಪ್ಯೂಟರ್ದಲ್ಲಿದೆ, ಇಲ್ಲಿ ಯಾರು ಕೂಡ ಇಲ್ಲ. ಯಾವುದಾದ್ರು ಫೈಲ್ಗಳು ಆಗಲಿ ಅಥವಾ ಇಲ್ಲಿ ಬಂದು ಡೇಟಾ ಡಿಲೀಟ್ ಆಗ್ಬೋದು. ಹೀಗೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು. ದುಡ್ಡು ಯಾರು ಕಟ್ತಾರೆ, ಟ್ಯಾಕ್ಸ್ ಕಟ್ತೀವಿ, ಇದ್ರ ಬಗ್ಗೆ ಏನೂ ಕಾಳಜಿನೇ ಇಲ್ಲ. ಮನ ಬಂದಂತೆ ವರ್ತಿಸ್ತಿರೋ ಪುರಸಭೆ ಸಂಕೇಶ್ವರದಲ್ಲಿ ಅನಾಹುತಗಳ ಬಗ್ಗೆ ಆಗಲಿ ಅಥವಾ ಇನ್ಯಾವುದು ಇವರಿಗೆ ಗಮನಕ್ಕೆ ತಗೊಂಡ್ಬಂದ್ರೂ ಯಾವುದೇ ರೀತಿಯಾಗಿ ಇವರು ಯಾವ ಕೆಲಸ ಮಾಡ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾನೇ ಒಂದು ಕಳಪೆ ಮಟ್ಟದ ಹೇಗೆ ರಸ್ತೆಗಳಾಗುತ್ತವೆ, ಯಾವ ಹಲವಾರು ಕಾರ್ಯಗಳು ಕಳಪೆ ಮಟ್ಟದಲ್ಲಿ ಆಗುತ್ತೆ, ಅದೇ ರೀತಿಯಾಗಿ ಭ್ರಷ್ಟ ಅಧಿಕಾರಿಗಳಾಗಿ ಇವರು ಇಲ್ಲಿ ಕೆಲಸ ಮಾಡ್ತಿರೋದು ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ನಾನು ಬೇರೆ ಸಮಯದಲ್ಲೂ ಬಂದು ನೋಡಿದೆ, ಆವಾಗ ಕೂಡ ಹೀಗೆ ಸ್ಟಾರ್ಟ್ ಇರ್ತಿದೆ. ಇವಾಗ ನಾವು ನೋಡ್ತಿದ್ದೀವಿ ಯಾರು ಇಲ್ಲ. ನಾವು ಗಮನಕ್ಕೆ ತಗೊಂಬಂದ್ರು ಯಾರಾದ್ರೂ ಬಂದು ಇದಕ್ಕೆ ಸ್ವಿಚ್ ಆಫ್ ಮಾಡಬೇಕು ಸರ್, ಇಲ್ಲ ಅಟ್ಲೀಸ್ಟ್ ಇದನ್ನ ಸ್ವಿಚ್ ಆಫ್ ಮಾಡಬೇಕು ಅನ್ನೋ ಅಷ್ಟು ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ, ಯಾರು ಇಲ್ಲ. ಯಾಕಂದ್ರೆ ಗೊತ್ತಾ, ಸಂಕೇಶ್ವರ ಜನತೆ ಮಲಗಿದ್ದಾರೆ ಅಂತಿದ್ದಾರೆ ಇವರು. ಅವ್ರು ನಮ್ಮನ್ನ ಏನೂ ಕೇಳೋದಿಲ್ಲ. ಸಂಕೇಶ್ವರ ಜನತೆ ಸಂಕೇಶ್ವರ ಜನತೆ ಮಲಗಿದ್ದಾರೆ, ನಮ್ಮ ಅರ್ಜಿ ಬಂದದ್ದೇ ನಾವು ಮಾಡ್ತೀವಿ, ನೀವು ನಾವು ಯಾವಾಗ ಬೇಕೋ ಟ್ಯಾಕ್ಸ್ ಏರಿಸ್ತೀವಿ, ಮನೆ ಪಾಳೆ ನೀರ್ ಪಾಳೆ ಈ ಥರ ಏರಿಸ್ತೀವಿ ನಾವು. ಈ ತರ ನೀವು ನೋಡಿದ್ರೆ ಇಲ್ಲಿ ಯಾರು ಇಲ್ಲ. ನೀವು ನೋಡಿದ್ರೂ ಕೂಡ ಸಮಯ, ಇವಾಗ ನೀವು ಸಮಯ ನೋಡಿದ್ರೆ ಆಫೀಸ್ ಟೈಮ್ ಮುಗಿದೋಗಿದೆ. ಹಾಗೆ ನೋಡಿದ್ರೆ ಐದೂವರೆ ಆಗಿದೆ, ಐದೂವರೆ ಸಮಯ ಆಗಿದೆ. ಆದ್ರೂ ಇಲ್ಲಿ ಇವರು ಬಿಸಿಗೆ ಹೋಗಿದ್ದಾರೆ ಅಂತ ಹೇಳಿ ಇದನ್ನೆಲ್ಲ ಮಾಡಬೇಕು. ಕರೆಂಟ್ ಎಲ್ಲ ಉಳಿತಾ ಇಲ್ಲ, ಏನಿಲ್ಲ. ಜನಜಾಗೃತಿ ಕಾರ್ಯಕ್ರಮವನ್ನು ಇವ್ರು ಮಾಡ್ತಾರೆ, ಕರೆಂಟ್ ಉಳಿಸಿ, ನೀರು ಬೆಳೆಸಿ, ಹಸಿರು ಉಸಿರು ಅಂತ. ಆದ್ರೆ ಸ್ವತಃ ಪುರಸಭೆಯವರೇ ಇದರ ಬಗ್ಗೆ ಯಾವುದೇ ಗಮನ ತಗೊಳ್ತಿಲ್ಲ. ಜನ ಜಾಗೃತ ಆಗಿ ಇದರ ಪ್ರಶ್ನೆ ಕೇಳುವವರೆಗೆ ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಅನ್ಬೋದಾ ಅಥವಾ ಭ್ರಷ್ಟ ಒಂದು ಆಡಳಿತ ಅನ್ಬೋದಾ, ಏನ್ ಅನ್ಬೇಕು ನೀವೇ ಹೇಳಿ, ನೀವೇ ಕೇಳಿ. ಕೆಲವು ಜನ ಹೇಳ್ತಾರೆ ಸಂಕೇಶ್ವರದಲ್ಲಿ ಸರ್ ನೀವು ಇರೋದಿಲ್ಲ, ನಮ್ ನಾವು ನೋಡ್ತಿದ್ವಿ. ಏನ್ ನೋಡ್ತಿದ್ದೀರಾ ಸರ್ ನೀವು ನಾಯಕರ? ಎಂತಹ ನಿಮ್ಮ ಜನ ನಿಮ್ಮನ್ನ ಆರಿಸಿ ಕೊಟ್ಟಿದ್ದಾರಂದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಕೊಡಿ. ಅಟ್ಲೀಸ್ಟ್ ಹತ್ತು ಪರ್ಸೆಂಟ್ ಆದ್ರೂ ಕೆಲಸ ಮಾಡಿ.
ಇದನ್ನೇ ಹೇಳೋದು ನಮ್ದು ಇಷ್ಟೇ. ಏನಂದ್ರೆ ದಯವಿಟ್ಟು ಇದಕ್ಕೆ ಗಮನ ಹರಿಸಿ, ಇಂಥವಕ್ಕೆಲ್ಲ ನೀವು ಆಸ್ಪದ ಕೊಡಬೇಡಿ, ಕಠಿಣ ಇದನ್ನು ತಗೊಳ್ಳಿ. ಯಾರೋ ಬಂದು ವೇಟ್ ಮಾಡ್ತಾರೆ ಎರಡೆರಡು ದಿನ, ಮೂರು ಮೂರು ದಿನ, ಆದರೂ ಏನೂ ಆಗೋದಿಲ್ಲ ಇಲ್ಲಿ. ಸೊ ಇಂಥವೆಲ್ಲ ಘಟನೆಗಳು ಇಲ್ಲಿ ನಡೀತಾ ಇದೆ. ಯಾಕೆ ಗೊತ್ತಾ? ಅವ್ರು ಇಷ್ಟೇ ಹೇಳ್ತಾರೆ, ನಮಗೆ ಮರ್ಜಿ ಬಂದದ್ದೇ ನಾವು ಮಾಡ್ತೀವಿ, ನಮ್ಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಗೆ ಯಾವ ಮೇಲಿನ ಅಧಿಕಾರಿಗಳು ಕೂಡ ಹೆದರೋದಿಲ್ಲ, ಅವ್ರಿಗೂ ಏನು ನಾವು ತಿನ್ನಿಸೋದು ತಿನ್ನಿಸ್ತೀವಿ. ಸೊ ಅವರು ನಮ್ಮ ಗಮನ ಬಗ್ಗೆ ನಮ್ಮ ಮೇಲೆ ಯಾವ ಆದೇಶ ಹೊರಡಿಸೋಕೆ ಸಾಧ್ಯನೇ ಇಲ್ಲ. ಇವು ಎಲ್ಲಕ್ಕಿಂತ ಮೀರಿ ಜನತೆಗೆ ಯಾವುದೇ ದಮ್ಮಿಲ್ಲ, ತಾಕತ್ತಿಲ್ಲ ಅಂತ ಹೇಳ್ತಾರೆ. ನಮ್ಮ ಪ್ರಶ್ನೆನೇ ಎತ್ತೋದಿಲ್ಲ, ನಾವು ಮರ್ಜಿ ಬಂದಾಗ ಮಾಡ್ತೀವಿ, ನಾವು ಕರೆಂಟ್ ಏನು ನಾವು ಏನ್ ಬೇಕಾದ್ ಮಾಡ್ತೀವಿ, ನಾವು ಫ್ಯಾಮಿಲಿ ಕಾರ್ ಓಡಿಸಬೇಕಾದ್ರೆ ನಮ್ಮ ಗವರ್ಮೆಂಟ್ ಕಾರ್ ತಗೊಂಡೋಗಿ ನಾವು ಫ್ಯಾಮಿಲಿ ಟೂರ್ಗೆ ಹೋಗ್ತೀವಿ, ಇಂಥವೆಲ್ಲ ಸಮಸ್ಯೆಗಳು ಮಾಡ್ತಾರೆ. ನಾವು ಬೇಕಾದಷ್ಟು ದಿನ ನಾವು ರಜೆ ಹಾಕೋತೀವಿ. ಯಾರು ಕೇಳಿದ್ರೆ ನಾವು ಬೆಳಗಾವಿ ಡಿ ಸಿ ಅವ್ರ ಜೊತೆ ಮೀಟಿಂಗ್ನಲ್ಲಿದ್ದೀವಿ, ನಾವು ಎ ಸಿ ಅವ್ರ ಜೊತೆ ಮೀಟಿಂಗ್ ಇದ್ದೀವಿ, ನಾನು ಸರ್ವೆ ಮಾಡಕ್ ಹೊರಟಿದ್ದೀನಿ, ಇಂಥವೆಲ್ಲ ಆಡಂಬರಿ ಮಾತುಗಳನ್ನು ಇವರಿಂದ ಕೇಳಿ ಬರುತ್ತೆ. ಯಾವುದಾದರೂ ಸೀರಿಯಸ್ ಆಗಿ ಸೀರಿಯಸ್ ಮ್ಯಾಟರ್ ಕೂಡ ಗಮನ ತಗೊಂಬಂದ್ರೆ ನಿರ್ಲಕ್ಷ್ಯದಿಂದ ಕೆಲಸ ಮಾಡುತ್ತಿರುವ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನಾವು ಏನಂತ ಹೇಳಬೇಕು? ಇದರ ಮೇಲೆ ಏನಾದರೂ ಕಠಿಣ ಕ್ರಮ ಆಗಬಹುದೇ? ಇದು ಸಣ್ಣ ಅಪರಾಧ ಅಲ್ಲ. ಬೇಸಿಗೆಗಾಲದಲ್ಲಿ ನೀರು ಸಿಗದೆ ಪರದಾಡುತ್ತಿರೋ ಜನ ವಿದ್ಯುತ್ ಶಕ್ತಿ ಉಳಿಸಿ ಅಂತ ಸರ್ಕಾರ ಹೇಳಿದಾಗ ಇವರು ಯಾರದೇ ಇದ್ದಾಗ ಎ ಸಿ ಕೂಡ ಹಾಕಿ ಎಷ್ಟು ಕೋಲ್ಡ್ ಚಳಿಯಾಗಿದೆ, ಇದ್ರ ಬಗ್ಗೆ ಯಾವುದೇ ಗಮನ ಇಲ್ಲ. ಅದು ಆಫೀಸ್ ಟೈಮ್ ಮುಗಿದ್ರೂ ಇದು ಯಾರು ಬಂದು ಇನ್ನೂ ಇದಕ್ಕೆ ಕೈ ಹಚ್ತಾ ಇಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ತಾವು ಏನ್ ಹೇಳ್ತೀರಿ? ಏನು ನೀವೇ ಇದ್ರ ಬಗ್ಗೆ ಧ್ವನಿ ಎತ್ತುತ್ತೀರಲ್ಲ, ನಿಮ್ಮ ಮನಸ್ಸಿನದಿಂದ ಧ್ವನಿ ಬರೋವರೆಗೂ ಇದು ಏನಾಗುವುದಿಲ್ಲ. ಮನಸ್ಸಿನ ಧ್ವನಿ ಬಹಳ ಮುಖ್ಯ. ನಮಸ್ಕಾರ ಸಂಕೇಶ್ವರ.